Bad luck ಸಂಗೀತ ಅವರೇ. Congratulations, congratulations. I come back to you.
ಅಪ್ಪ, ಅಪ್ಪ.
What you want say? ಏನು ಹೇಳಬೇಕು? Very very unfortunate, 100%, but very well played, very very well played. ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಇಷ್ಟು ಟೈಮ್ವರೆಗೂ ನಂಗೆ ಸಪೋರ್ಟ್ ಮಾಡ್ತಾ ಬಂದಿರೋ ಇಡೀ ಕರ್ನಾಟಕಕ್ಕೆ thank you so much. ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ಲರಿಗೂ, ಫ್ಯಾನ್ಸ್, ಮೈ ಹೌಸ್ ಮೇಟ್ಸ್, ನಿಮಗೆ sir thank you so much. ಇಡೀ ಬಿಗ್ ಬಾಸ್ ತಂಡಕ್ಕೆ thank you so much. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ I have all the gratitudes, ಎಂದೆಂದಿಗೂ ನೆನಪಿರ್ತು ಇಡ್ತೀನಿ. ಹಾಗೆ ಇಲ್ಲಿ ಕಲ್ತಿರೋ ಪ್ರತಿ ಪಾಠನ ನನ್ನ ಲೈಫಲ್ಲಿ ನಾನು ಅಪ್ಲೈ ಮಾಡ್ತೀನಿ. Thank you so much.
ಏನೋ ಒಂದು ನಡೀತಾ ಇತ್ತು ಈ ಸೀಸನ್ ಅಲ್ಲಿ, ಏನಂದ್ರೆ ಒಂದು ವುಮನ್ ಗೆಲ್ಬೋದು, ಗೆಲ್ಬೋದು, ಗೆಲ್ಬೋದು ಅಂತ. I think ತುಂಬಾ ಹೋಪ್ ಬಂದಿತ್ತು ಅದರಲ್ಲಿ ತಮ್ಮ ಪ್ರೋಗ್ರೆಸ್ ಇಂದ and the way you are progressing, ನೀವು ಆಡ್ತಾ ಇರೋ ರೀತಿ.